ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome. Hi baby, ಏನಕ್ಕಮ್ಮ?
ಅವಂಗೆ ಕೊಟ್ಟಿಯ.
ಲಡ್ಡುಗೆ ಈಗ ಒಂದು ಪಾರ್ಸೆಲ್ ಬಂತು.
ಹಾಗೆ ತಗೊಂಡ್ರಿ. ಬಟ್ ನೀವು ಮಾಡಬೇಕು ಅಂದರೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಕೊನೆಯ vlog ಆಗಿರುತ್ತೆ. ಯಾಕೆ ಏನು ಎಲ್ಲ ಮುಂದೆ ಹೇಳ್ತೀನಿ. ಇದು ನನ್ನ ಕೊನೆಯ vlog. ಬೆಳಗ್ಗೆ ತಿಂಡಿ ಅವರೆಕಾಳು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. 1 kg ರವೆನ ಪೂರ್ತಿಯಾಗಿ ಹುರಿತಾ ಇದ್ದೀನಿ. ಆ ತಿಂಡಿಗೆ ಎಷ್ಟು ಬೇಕಷ್ಟು ರವೆನ ತಗೊಳ್ತೀನಿ. ಉಳಿದಿರೋದನ್ನು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಇನ್ನೊಂದು ಸಲ ಬೇಗ ಕೆಲಸ ಇದ್ದಾಗ ಅಥವಾ ಟೈಮ್ ಇಲ್ಲದೇ ಇದ್ದಾಗ ಕ್ವಿಕ್ಕಾಗಿ ಮಾಡ್ಕೊಳ್ಬಹುದು. ಹಾಗಾಗಿ ಜಾಸ್ತಿ ರವೆ ಎಲ್ಲ ತರಿಸಿದಾಗ ಹುರಿದ್ಬಿಟ್ಟು ಎತ್ತಿಟ್ಕೊಳ್ತೀನಿ. ಇವತ್ತು 1 kg ಇತ್ತು, ಅಷ್ಟನ್ನೇ ಹುರಿತಾ ಇದ್ದೀನಿ. ಉಪ್ಪಿಟ್ಟು ತುಂಬಾ ಈಸಿ, ಎಲ್ರಿಗೂ ಗೊತ್ತು ಯಾವ ರೀತಿಯಾಗಿ ಮಾಡೋದು ಅಂತ. ಅದನ್ನೇನು ರೆಸಿಪಿನ ಪೂರ್ತಿಯಾಗಿ ಡೀಟೇಲಾಗಿ ಹೇಳೋದೇನು ಬೇಡ ಅಂತ ಅಂದ್ಕೊಳ್ತೀನಿ. ಆದರೂ ಕೂಡ ನನ್ನ ವೀವರ್ಸ್ ನೀವು ಯಾವ ರೀತಿಯಾಗಿ ಮಾಡ್ತೀರಾ ಶೇರ್ ಮಾಡಿ ಅಂತ ಕೇಳಿರ್ತೀರಲ್ಲ, ಹಾಗಾಗಿ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ. ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ನಂತರ ಅದಕ್ಕೆ ಟೊಮೊಟೊ ಹಾಕಿದ್ದೀನಿ. ಬೇಕಾದರೆ ತರಕಾರಿಗಳನ್ನು ಆ್ಯಡ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಅವರೆಕಾಳನ್ನು ಬೇಯಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಬೇಯಿಸುವಾಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೆ. ಆ ನೀರು ಚೆನ್ನಾಗಿ ಕಾದ್ಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಕಾಯಿ ತುರಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ನೀರು ಚೆನ್ನಾಗಿ ಕಾದ್ಮೇಲೆ ರವೆ ಹಾಕಬೇಕು, ಇಲ್ಲಾಂದರೆ ಉಪ್ಪಿಟ್ಟು ಅಂಟು ಬರುತ್ತೆ. ಹಾಗೆ ರವೆನೂ ಕೂಡ ಚೆನ್ನಾಗಿ ಹುರಿಬೇಕು. ಅವರೆಕಾಳು ಹಾಕಿ ಮಾಡಿರೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಹಸಿ ಕಾಳು ಸಿಕ್ಕಿದಾಗ ಈ ರೀತಿಯಾಗಿ ಟ್ರೈ ಮಾಡಿ. ಬೆಳಗಿನ ತಿಂಡಿ ರೆಡಿ ಆಯಿತು. ಉಪ್ಪಿಟ್ಟು ಜೊತೆಗೆ ಉಪ್ಪಿನಕಾಯಿ, ಉಪ್ಪಿನಕಾಯಿ ಇದ್ರೇ ಉಪ್ಪಿಟ್ಟಿಗೆ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬಹುದು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನನ್ನ ತರಲೆ ಇಲ್ಲೇ ಇದ್ದಾಳೆ, ಹಾಗಾಗಿ ತರಲೆ ಮಾಡ್ತಾ ಇದ್ದಾಳೆ.
ನನ್ನ ಮಗಳ ಆಟ ನೋಡಿ ಇಲ್ಲಿ. ಪಾಪುಗೆ ಸ್ವೆಟರು ಮತ್ತು ಈ ರೀತಿಯಾಗಿ ಹಾಸ್ಪಿಟಲಲ್ಲೆಲ್ಲ ಪಾಪುಗೆ ಸುತ್ತಿರ್ತಾರಲ್ಲ, ಫೋನಲ್ಲೆಲ್ಲ ನೋಡ್ಕೊಂಡಿರ್ತಾಳೆ, ಅದೇ ಥರ ಸುತ್ತಿ ಮಲಗಿಸಿರೋದು. ಪಾಪುಗೆ ಚಳಿ ಆಗುತ್ತಂತೆ, ಅದಕ್ಕೋಸ್ಕರ ಮಂಕಿ ಟೋಪಿ ಹಾಕಿ ಈ ರೀತಿಯಾಗಿ ಬಟ್ಟೆ ಸುತ್ತಿ ಮಲಗಿಸಿರೋದು. ಅವಳು ಟೋಪಿ ಹಾಕೊಳ್ತಾಳೋ ಇಲ್ವೋ ಗೊತ್ತಿಲ್ಲ, ಗೊಂಬೆಗಳಿಗಂತೂ ಚೆನ್ನಾಗಿ ಟೋಪಿ ಸ್ವೆಟರೆಲ್ಲ ಹಾಕಿ ಬೆಚ್ಚಗೆ ಮಲಗಿಸ್ತಾಳೆ. ನಂತರ ನನ್ನ ಕೆಲಸಗಳು ಶುರುವಾಗುತ್ತೆ. ನಾಳೆ ಹೊಸ ವರ್ಷ ಇದೆ, ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಕೂಡ ಇದೆ. ಹಾಗಾಗಿ ಅಕ್ಕಿ ಮಾಡ್ಕೊಳ್ಳೋದಿತ್ತು, ಅಕ್ಕಿ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಫ್ರೆಶ್ ಅಪ್ ಆಗಿ ಪೂಜೆ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲದೂ ಕೂಡ ಆಗಿತ್ತು. ನಂತರ ನೆನಪಾಯಿತು ಅಕ್ಕಿ ಖಾಲಿ ಆಗಿತ್ತು ಅಂತ. ಹಾಗಾಗಿ TV ನೋಡ್ತಾನೆ ಇವಾಗ ಅಕ್ಕಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಆಚೆಗೆ ಹೋಗ್ಬೋದಿತ್ತು. ಆಚೆಗೆ ಹೋದರೆ ಲಡ್ಡುನೂ ಕೂಡ ಆಚೆಗೆ ಬರ್ತಾಳೆ, ನಂತರ ರೋಡಿಗೆಲ್ಲ ಹೋಗ್ತಾಳೆ. ಅವಳನ್ನ ಹಿಡಿಯೋದೇ ಒಂದು ಕೆಲಸ ಆಗುತ್ತೆ. ನನಗೆ ಅಕ್ಕಿ ಮಾಡೋದಕ್ಕೆ ಫ್ರೀಯಾಗಿ ಬಿಡೋದಿಲ್ಲ. ಮನೆ ಒಳಗಾದರೆ ಡೋರ್ ಹಾಕಿರ್ತೀನಿ, ಅವಳು ಟಿವಿ ನೋಡ್ಕೊಂಡು ಆರಾಮಾಗಿ ಕೂತಿರ್ತಾಳೆ, ನನ್ನ ಜೊತೆ ಮಾತಾಡ್ತಾ ಇರ್ತಾಳೆ. ಅವಳ ಜೊತೆ ಮಾತಾಡಿಕೊಂಡು ಅಕ್ಕಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿಟ್ಟು ಜಲ್ಸೋದಿದೆ ಹಿಟ್ಟುಗಳನ್ನು, ಆದರೆ ಇವತ್ತು ಮಾಡ್ತೀನಿ, ಇಲ್ಲ ಅಂತಂದರೆ ಇನ್ನೊಂದು ದಿನ ಮಾಡ್ತೀನಿ. ಹೊಸ ವರ್ಷ ಅಂತಂದರೆ ನಾವೇ ಇದನ್ನು ಪೂರ್ತಿಯಾಗಿ ಸೆಲೆಬ್ರೇಟ್ ಏನು ಮಾಡೋದಿಲ್ಲ. ನಮಗೆ ಯುಗಾದಿಗೆ ಹೊಸ ವರ್ಷ ಅಂತ ಹೇಳ್ತಾರೆ. ಆದ್ರೂ ಕೂಡ ಮಕ್ಕಳ ಆಸೆ, ಸಿಂಪಲ್ಲಾಗಿ ಮಾಡೋದು, ತುಂಬ ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ. ಯಾವುದೇ ಸೆಲೆಬ್ರೇಷನ್ ಆದರೂ ನಾವು ಗ್ರ್ಯಾಂಡಾಗಿ ಮಾಡೋದಿಲ್ಲ. ಮನೇಲಿ ತುಂಬಾ ಸಿಂಪಲ್ಲಾಗಿಯೇ ಮಾಡೋದು. ನನ್ನ ವ್ಯೂವರ್ಸ್ಗೆ ಗೊತ್ತಿರುತ್ತೆ ನನ್ನ ಲೈಫ್ ಸ್ಟೈಲ್ ಯಾವ ರೀತಿ ಆಗಿರುತ್ತೆ. ನನ್ನ ಒಂದು ವರ್ಷದಿಂದ ನೋಡ್ತಾ ಇರ್ತಾರೆ, ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ನಾನು ತುಂಬ ಸಲ ಅಂದ್ಕೊಂಡಿದ್ದೀನಿ ವ್ಲಾಗನ್ನು ಮಾಡೋದನ್ನು ಸ್ಟಾಪ್ ಮಾಡಬೇಕು, ನಿಲ್ಲಿಸಬೇಕು, ಇದರಿಂದ ಯಾವುದೇ ವ್ಯೂಸ್ ಬರ್ತಾಯಿಲ್ಲ. ನಾನು ಎಷ್ಟು ಎಫರ್ಟ್ ಹಾಕಿ ಮಾಡ್ತೀನಿ ಅದ್ರ ತಕ್ಕನಾಗಿ ವ್ಯೂಸ್ ಬರ್ತಾಯಿಲ್ಲ. ಹಾಗಾಗಿ ವ್ಲಾಗ್ ಮಾಡೋದನ್ನು ನಿಲ್ಲಿಸಬೇಕು ಅಂತ ತುಂಬ ಸಲ ಅಂದ್ಕೊಂಡು ಹೇಳಿದಾಗ ನನ್ನ ವ್ಯೂವರ್ಸ್ ಬೇಡ ಅಂತ ಕಮೆಂಟ್ ಹಾಕಿರ್ತೀರ. ನಿಮ್ಮ ವ್ಲಾಗ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಕಾಯ್ತಾ ಇರ್ತೀವಿ. ಪ್ಲೀಸ್ 2 ದಿನಕ್ಕೆ ಒಂದು ಸಲನಾದ್ರೂ ಹಾಕಿ, ಅಥವಾ ಡೈಲಿ ಹಾಕೋದಕ್ಕಾಗಿಲ್ಲ ಅಂತಂದರೆ ಮಿನಿ ವ್ಲಾಗ್ ಆದ್ರೂ ಹಾಕಿ. ಲಡ್ಡು ಇಷ್ಟ, ನಿತ್ಯ ಇಷ್ಟ, ನೀವು ಇಷ್ಟ, ನಿಮ್ಮ ಲೈಫ್ ಸ್ಟೈಲ್ ಇಷ್ಟ, ನಿಮ್ಮ ವ್ಲಾಗ್ಸ್ ಇಷ್ಟ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಹಾಗಾಗಿ ಅವರಿಗೋಸ್ಕರ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀನಿ. ಹಾಗೆ ಇವಾಗ ಮೊಸರನ್ನ ಮಾಡ್ತಾ ಇದ್ದೀನಿ. ಮೊಸರು ಹೆಪ್ಪಾಕಿದ್ದೆ, ಸಾಂಬಾರು ಸ್ವಲ್ಪ ಇತ್ತು, ರೈಸ್ ಸ್ವಲ್ಪ ತೆಗೆದಿಟ್ಟಿದ್ದೀನಿ ಸಾಂಬಾರಿಗೋಸ್ಕರ. ಈಗ ಅದಕ್ಕೆ ಮೊಸರನ್ನ ಮಾಡ್ತಾ ಇದ್ದೀನಿ. ರೈಸ್ ಬೇಯಿಸುವಾಗಲೇ ಉಪ್ಪು ಹಾಕಿದ್ದೆ, ಸ್ವಲ್ಪ ಮೆತ್ತಗೆ ಬೇಯಿಸಿದ್ದೀನಿ. ಮೊಸರನ್ನಕ್ಕೆ ಮೆತ್ತಗಿದ್ರೆ ರೈಸ್ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಮೊಸರು ಹಾಕಿ ಸ್ವಲ್ಪ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲು ಹಾಕಿದರೆ ಇನ್ನೂ ಸ್ವೀಟಾಗಿರುತ್ತೆ, ಹುಳಿ ಹುಳಿ ಆಗಿರೋದಿಲ್ಲ ಅಂತ. ಇದಕ್ಕೀಗ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಈರುಳ್ಳಿ ಹಾಕಿ ಒಗ್ಗರಣೆ ಕೊಟ್ಕೊಂಡು ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮೊಸರನ್ನ ರೆಡಿ ಆಗುತ್ತೆ.
ಹಾಯ್ ಬೇಬಿ, ಏನಕ್ಕಮ್ಮ?
ಅವಂಗ ಇದು ಕೊಟ್ಟಿಯ?
ಲಡ್ಡುಗೆ ಈಗ ಒಂದು ಪಾರ್ಸೆಲ್ ಬಂತು, ಅವಳು ಕ್ಲಿಪ್ ಅದು 2 ಸೆಟ್ಟು. ಹೆಂಗಿತ್ತೆ ಮಗ್ನೆ?
ಅಮ್ಮಂಗೆ ಇದು ಕೊಟ್ಟಿಯ?
ಹ್ಞೂ ಹಿಡ್ಕ. ಐಸ್ ಕ್ರೀಮ್ ಬೇಕಾ? ಹಾಂ, ಇಷ್ಟ ಆಯಿತಾ?
ಅಮ್ಮಂಗೆ ಹಸಿರು ಸಾಕು.
ಇಷ್ಟ ಆಯಿತಾ? ಇದು
ಇದು ಸಾಕು.
ಎರಡು ಇಷ್ಟ ಆಯಿತಾ?
ಹ್ಞೂ.
ಒಂದು ಹಾಕನ ಹೆಂಗೆ ಕಾಣಿಸುತ್ತೆ?
ಹಾಂ.
ಕೂದಲೇ ಇಲ್ಲ ನಿಂಗೆ ಹಾಕೋಕ್ಕೆ.
ಇಲ್ಲಿ ಹಾಕು. ಹಾಕಮ್ಮ.
ಬಿತ್ತೇನಮ್ಮ?
ಅಂಡು ಬೀಸೆ.
ಬೀಳ್ಸಿಲ್ಲ. ಇಲ್ಲೋಡು, ಕೂದಲು ಬರಬೇಕು, ಇನ್ನೊಂದು ಸ್ವಲ್ಪ ಕೂದಲು ಬರಬೇಕು. ಕೂದಲು ಬಂದರೆ ಚೆನ್ನಾಗಿ ಕಾಣಿಸುತ್ತೆ.
ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಕಿಚನ್ ಕ್ಲೀನ್ ಮಾಡೋದಿತ್ತು, ಪಾತ್ರೆ ಎಲ್ಲ ತೊಳೆದಾಯಿತು. ದಿನಸಿ ಯಾವುದೆಲ್ಲ ಖಾಲಿಯಾಗಿತ್ತು ಆ ಬಾಕ್ಸ್ಗಳನ್ನೆಲ್ಲ ತೆಗೆದು ತೊಳೆದು ಮತ್ತು ದಿನಸಿಗಳನ್ನು ಹಾಕ್ಕೊಂಡೆ. ಅದನ್ನು ತೋರಿಸ್ತಾ ಇರ್ತೀನಲ್ಲ, ಹಾಗಾಗಿ ಮತ್ತೆ ತೋರಿಸ್ಲಿಲ್ಲ. ಆ ಎಣ್ಣೆ ಕ್ಯಾನು ಅಷ್ಟೇ, ಅದು 15 ದಿನಕ್ಕಾದ್ರೂ ಖಾಲಿ ಆಗಬಹುದು ಅಥವಾ 20 ದಿನಕ್ಕಾದ್ರೂ ಖಾಲಿ ಆಗಬಹುದು. ಪ್ರತಿ ಸಲ ಖಾಲಿ ಆದಾಗ್ಲೂ ಕೂಡ ಆ ಎಣ್ಣೆ ಕ್ಯಾನನ್ನು ವಾಶ್ ಮಾಡಿನೇ ಮತ್ತೆ ಎಣ್ಣೆನ ಹಾಕ್ಕೊಳ್ಳೋದು. ನಾವಿವಾಗ ಕಡಲೆಕಾಯಿ ಎಣ್ಣೆ, ಶೇಂಗಾ ಎಣ್ಣೆ ಬಳಸ್ತಾ ಇದ್ದೀವಿ. ಕಾಯಿ ಎಣ್ಣೆ ಮತ್ತು ಶೇಂಗಾ ಎಣ್ಣೆ ಎರಡನ್ನೂ ಕೂಡ ಬಳಸ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ಎಣ್ಣೆಗಳಲ್ಲಿ ತಿಂಡಿ ಮಾಡೋದಕ್ಕಿಂತ ಶೇಂಗಾ ಎಣ್ಣೆಲಿ ಮಾಡಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಒಗ್ಗರಣೆ ಮಾಡಬೇಕಾದ್ರಂತೂ ಅದ್ರ ಘಮ ಮನೆ ತುಂಬ ಹರಡ್ಕೊಂಡಿರುತ್ತೆ ಅಂತಲೇ ಹೇಳ್ಬಹುದು. ಎಣ್ಣೆ ಕ್ಯಾನ್ ಎಷ್ಟೇ ಕ್ಲೀನಾಗಿ ಇಟ್ಕೊಂಡ್ರೂ ಕೂಡ ಕ್ಲೀನಾಗಿರೋದಿಲ್ಲ, ಅಂಟುತ್ತಾ ಇರುತ್ತೆ. ಹಾಗಾಗಿ ಪ್ರತಿ ಸಲನೂ ಕೂಡ ವಾಶ್ ಮಾಡಿ ಹಾಕ್ಕೊಳ್ಳೋದು ನನ್ನ ಮಾಮೂಲಿ ಕೆಲಸ. ಮತ್ತು ಸಂಜೆ ತೋಟಕ್ಕೆ ಬಂದು ಹಸುಗಳನ್ನ ಮೇಯಿಸ್ಕೊಂಡು ಸ್ವಲ್ಪ ಹೊತ್ತು ತೋಟದಲ್ಲಿ ಟೈಮನ್ನು ಸ್ಪೆಂಡ್ ಮಾಡಿ ಮನೆಗೆ ಹೋಗೋದು, ನಂತರ ಅಲ್ಲಿ ಹಾಲು ಕರೆಯೋದು. ನನ್ನ ಲೈಫ್ ಸ್ಟೈಲಿ ಬೆಳಗ್ಗೆ ಹಸುಗಳಿಂದ ಶುರುವಾಗುತ್ತೆ, ಮತ್ತು ಸಂಜೆ ಹಸುಗಳವರೆಗೂ ನನ್ನ ಕೆಲಸಗಳು ನಡೀತಾನೆ ಇರುತ್ತೆ. ಹಳ್ಳಿ ಲೈಫು ತುಂಬಾ ಚೆನ್ನಾಗಿರುತ್ತೆ. ಆದರೆ ಅಲ್ಲಿಗೆ ಅಡ್ಜಸ್ಟ್ ಆಗಿ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅಡ್ಜಸ್ಟ್ ಆದಮೇಲೆ ಸರಿ ಹೋಗುತ್ತೆ. ಯಾಕೆಂತಂದರೆ ಎಲ್ಲ ಕೆಲಸನ ನಿಭಾಯಿಸ್ತೀನಿ ಅಂತಂದರೆ ಅಷ್ಟು ಈಸಿ ಇರೋದಿಲ್ಲ. ಮಕ್ಕಳಾಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಜೊತೆಗೆ ಯೂಟ್ಯೂಬ್ ಮಾಡ್ತೀನಿ, ಹಸುಗಳನ್ನು ನೋಡ್ಕೊಳ್ತೀನಿ ಅಂತಂದರೆ ನನ್ನ ದಿನಚರಿ ಅಷ್ಟು ಈಸಿ ಆಗಿರೋದಿಲ್ಲ. ನಾನು 10-12 ನಿಮಿಷದಲ್ಲಿ ವ್ಲಾಗನ್ನು ಮಾಡಿ ಮುಗಿಸ್ಬೋದು. ಆದರೆ ಕೆಲಸ ಅಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಆಗ್ತಾನೇ ಇರುತ್ತೆ. ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಮಕ್ಕಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಅವ್ರಿಗೆ ಹೋಮ್ವರ್ಕ್ ಮಾಡಿಸೋದು, ಅವ್ರು ಏನು ಕೇಳ್ತಾರೆ ಅದನ್ನು ಮಾಡಿಕೊಡೋದು, ಹಾಗೆ ಪಾತ್ರೆ ತೊಳೆಯೋದಾಗಿರ್ಬೋದು. ಮಕ್ಕಳಿದ್ದಾರೆ ಅಂದರೆ ಬಟ್ಟೆ ಎಷ್ಟು ಆಗ್ತಾ ಇರುತ್ತೆ ಅಂತ ಗೊತ್ತಿರುತ್ತೆ. ಆ ಬಟ್ಟೆ ತೊಳೆದು ಫೋಲ್ಡ್ ಮಾಡಿ ಎತ್ತಿಡೋದಾಗಿರ್ಬೋದು, ಈ ರೀತಿಯಾಗಿ ಕೆಲಸ ನಡೀತಾನೆ ಇರುತ್ತೆ. ಯಾಕೋ ಗೊತ್ತಿಲ್ಲ, ಸಂಜೆಗೆ ರೈಸ್ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಟೊಮೊಟೊ ಗೊಜ್ಜು ಚಪಾತಿ ಮಾಡ್ತಾ ಇದ್ದೀನಿ. ಇದು ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬಹುದು. ಚಪಾತಿ ಜೊತೆಗೆ ಟೊಮೊಟೊ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಈ ಗೊಜ್ಜು ರೈಸ್ಗೂ ಕೂಡ ಚೆನ್ನಾಗಿರುತ್ತೆ. ಆ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋದು. ಬೇಕಾದರೆ ಒಣಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡಬಹುದು. ನಾನಿವತ್ತು ಖಾರ ಪುಡಿ ಹಾಕಿ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಎಲ್ಲ ಬಾಡಿಸ್ಕೊಳ್ಬೇಕು. ಈರುಳ್ಳಿ ಫ್ರೈ ಆಗಿ ಆದಮೇಲೆ ಟೊಮೊಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ನಾನಿಲ್ಲಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದರೆ ಟೊಮೊಟೊ ಬೇಗನೆ ಬೆಂದು ಬಿಡುತ್ತೆ. ಅದನ್ನು ನೀರು ಹಾಕಿ ಬೇಯಿಸಬಾರ್ದು, ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನೀರು ಹಾಕಿ ಬೇಯಿಸಿದರೆ ಅಷ್ಟು ಚೆನ್ನಾಗೋದಿಲ್ಲ. ನೋಡಿ, ಈಗ ಒಂದು 4 ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಚೆನ್ನಾಗಿ ಬೆಂದಿದೆ. ಅದಕ್ಕೀಗ ಗರಂ ಮಸಾಲ, ಜೀರಿಗೆ ಪೌಡರ್ ಹಾಕ್ತಾಯಿದ್ದೀನಿ, ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು, ಗೊಜ್ಜು ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಟೊಮೊಟೊ ಗೊಜ್ಜು ರೆಡಿ ಆಗುತ್ತೆ. ರೈಸ್ಗೂ ಚೆನ್ನಾಗಿರುತ್ತೆ, ಜೊತೆಗೆ ಚಪಾತಿಗೂ ರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ತೀನಿ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡೀಲಿ ಅಂತ ಅಷ್ಟೇ. ಗೊಜ್ಜಂತೂ ರೆಡಿ ಆಯಿತು. ರೈಸ್ ಬೇಕಾದ್ರೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ಈ ರೀತಿ ಟೊಮೊಟೊ ಗೊಜ್ಜು ಮಾಡ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಚಪಾತಿ ಹಿಟ್ಟು ಒಂದು ಹಾಫ್ ಆನ್ ಅವರ್ ಮುಂಚೆನೇ ಕಲಸಿಟ್ಟಿದ್ದೆ. ಇವಾಗ ಈ ಕಡೆ ಚಪಾತಿ ಮಾಡ್ಕೊಳ್ತೀನಿ. ಚಪಾತಿಗೆ ನನ್ನ ಮಗಳಿಗೆ ತುಪ್ಪ ಹಚ್ಕೊಟ್ರೆ ಲಡ್ಡುಗೂ ಕೂಡ ಇಷ್ಟ ಆಗುತ್ತೆ. ಚಪಾತಿ ಟೊಮೊಟೊ ಗೊಜ್ಜು ಸೂಪರ್ ಕಾಂಬಿನೇಷನ್ ಅಲ್ವಾ? ಯಾರಿಗೆಲ್ಲ ಇದು ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ತುಂಬ ಜನಕ್ಕೆ ಗೊತ್ತಾಗಿರುತ್ತೆ ಅಂದ್ಕೊಳ್ತೀನಿ. ಲಾಸ್ಟ್ನೇ vlog ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ 2024ರಲ್ಲಿ ಇದು ಲಾಸ್ಟ್ನೇ vlog, 2025ಅಲ್ಲಿ ಹೊಸ vlog ಬರುತ್ತೆ. Thank you.